ಗುಂಡಣ್ಣ ಶಾಸ್ತ್ರಿ ಅವರೇ, ನೀವೇನ್ ಅನ್ಕೋಬೇಡಿ, ನಮ್ಮಮ್ಮ ಹಂಗೇನೆ. ನಮ್ಮಮ್ಮಂಗ್ ಗೊತ್ತಲ್ವಾ, ಕಿವಿನೂ ಕೇಳ್ಸಲ್ಲ ಕಣ್ಣು ಕಾಣಿಸಲ್ಲ. ಬಂದವ್ರಿಗೆಲ್ಲ ಹಿಂಗೆ ಮಾಡ್ತಾರೆ. ಇವಾಗ ತಾನೇ ನಮ್ಮ ಯಜಮಾನ್ರು ಬಂದಿದ್ರು, ಅವ್ರನ್ನೂ ಹಿಂಗೆ ಬೈದಿ ಓಡಿಸ್ಬಿಟ್ರು. ನೀವೇನು ಅನ್ಕೋಬೇಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ.
ಅಯ್ಯೋ, ಬಡ್ಡಿ ಬಂಗಾರಮ್ಮನ ಹತ್ರ ಸಾಲ ಬೇರೆ ಇಸ್ಕೊಂಡ್ಬಿಟ್ಟಿದ್ದೀನಿ, ಬೈಯಕ್ಕಾಗಲ್ಲ ಬಿಡಕ್ಕಾಗಲ್ಲ, ಎಲ್ಲ ನನ್ನ ಕರ್ಮ. ಏ ಬಡ್ಡಿ ಬಂಗಾರ ಮರೆ, ಇದೇನ್ ಮಸ್ತಾ, ಹೋಗ್ಲಿ ಬಿಡ್ರಿ. ನಮ್ಮಮ್ಮ ಅನ್ಕಂತೀನಿ, ಏನು ಬೇಜಾರಾಗಿಲ್ಲ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ. ನನ್ ಕರ್ದಿದ್ದು ಉದ್ದೇಶ ಏನಂತ ಹೇಳಿದ್ರೆ ಸಾಕು.
ಗುಂಡಣ್ಣ ಶಾಸ್ತ್ರಿ ಅವರೇ, ನಾಮಕರಣ ಮಾಡ್ಬೇಕಾಗಿತ್ತು, ಒಳ್ಳೆ ದಿನ ಯಾವ್ದು ಅಂತ ಕೇಳೋಣ ಅಂತ ಫೋನ್ ಮಾಡ್ಕರ್ದೆ ಅಷ್ಟೇ. ಅಲ್ಲೆಲ್ಲೆಲ್ಲೆ ಚಂದುಲಾಲ್, ಯಾವಾಗ ಬಂದ್ರಿ? ಆ ಕನ್ನಡಕ ಎಲ್ಲ ರೆಡಿ ಆಗವ? ನಾನು ಒಳ್ಳೊಳ್ಳೆ ಡಿಸೈನ್ ಕನ್ನಡಕನ ಆರ್ಡರ್ ಮಾಡಿದೆ, ತಗೊಂಬಂದಿದ್ದೀರಾ? ತೋರಿಸಿ ತೋರಿಸಿ, ಯಾವ್ಯಾವ ಡಿಸೈನ್ ಬಂದೈತೆ? ನಂಗೆ ಕನ್ನಡಕ ಅಂದ್ರೆ ಬೋ ಇಷ್ಟ, ಬೇಗ ತೋರಿಸಿ.
ಅಯ್ಯೋ ದೇವ್ರೆ, ಯಾರ ಮುಖ ನೋಡ್ಕೊಂಡ್ ಬಂದೋ ಬೆಳಗ್ಗೆನೆ. ಈ ಅಜ್ಜಿ ಕೈ ಸಿಗಾಕೊಂಡು ಸಾಯಂಗಾಗೈತೆ. ಆವಾಗ್ಲೇ ನೋಡಿದ್ರೆ ಎಮ್ಮೆಕಾಯೇನು ಅಂದ್ಲು, ಇವಾಗ ನೋಡಿದ್ರೆ ಕನ್ನಡಕ ಮಾರನು ಅಂತಾಳೆ, ಇನ್ನು ಸ್ವಲ್ಪ ಹೊತ್ತಿದ್ರೆ ತರಕಾರಿ ಮಾರನು ಅಂತಾಳೇನೋ ಇವಳು. ದೇವ್ರೆ, ಏನಪ್ಪ ಮಾಡೋದು, ಇಲ್ಲಿಂದ ಎಸ್ಕೇಪ್ ಆದ್ರೆ ಸಾಕಾಗೈತೆ.
ಅಮ್ಮ ಬೋಡಮ್ಮ, ಅವರು ಗುಂಡಣ್ಣ ಶಾಸ್ತ್ರಿ ಕನ್ನಡಕ ಮಾರಲ್ಲ, ಬಾಯಿಲಿ. ಏನಪ್ಪಾ ಕಿವಿ ಕೇಳಿಸ್ತಾ ಇಲ್ವಾ ನಿಂಗೆ? ನೀನ್ ಮಾತ್ರ ಸೂಪರ್ ಆಗಿರೋ ಕನ್ನಡಕ ಹಾಕೊಂಡ್ಬಂದ್ಬಿಟ್ಟಿದ್ಯಾ. ತೋರ್ಸು, ನನ್ಗೆ ತುಂಬಾ ದಿವಸದಿಂದ ಈ ಕನ್ನಡಕ ಹಾಕೊಂಡು ಬೇಜಾರಾಗ್ಬಿಡೈತೆ. ಹೊಸ ಡಿಸೈನ್ ಕನ್ನಡಕ ಹಾಕೊಂಡ್ಬಿಡ್ಬೇಕು, ಬೇಗ ತೋರ್ಸು ತೋರ್ಸು.
ಗುಡ್ಡಮ್ಮವ್ರೆ, ನಾನು ಕನ್ನಡಕ ಮಾರನು ಅಲ್ಲ, ಎಮ್ಮೆ ಸಾಕೋನು ಅಲ್ಲ, ನಾನು ಶಾಸ್ತ್ರಿ, ಗುಂಡಣ್ಣ ಶಾಸ್ತ್ರಿ.
ಏನು ಜಾಸ್ತಿ ಜಾಸ್ತಿ ಕನ್ನಡಕ ತಂದಿದ್ಯಾ? ಎಲ್ಲ ಏನು ಕವರು ಚೀಲ ಬ್ಯಾಗು ಏನು ತಂದೆ ಇಲ್ಲ, ಕೈ ಆಳಸ್ಕೊಂಡು ಹಂಗೆ ಬಂದಿದ್ಯಲ್ಲ, ಏನಿದು ನಿನ್ ಕೈಲಿರೋದು ಚೀಲನಾ? ಅಯ್ಯೋ ನಮ್ಮಮ್ಮ ಹಿಂಗೆ ಹೇಳಿ ಹೇಳಿ ಈ ಗುಂಡಣ್ಣ ಶಾಸ್ತ್ರಿನ ಫಸ್ಟ್ ಮನೆಯಿಂದ ಓಡಿಸ್ಬಿಡ್ತಾಳೆ. ನನ್ ಕಾರ್ಯ ಆಗಕ್ ಬಿಡಲ್ಲ, ನನ್ ಮಗನ್ಗೆ ಒಳ್ಳೆ ಹೆಸರಿಕಕ್ಕೂ ಈ ನಮ್ಮಮ್ಮ ಬಿಟ್ಕೊಡಲ್ಲ.
ಅಮ್ಮವ್ರೆ, ನೀವು ಬೇಗ ಬೇಗ ಹೇಳಿ, ನನ್ಗೆ ಬೇರೆ ಕಡೆ ಒಂದು ಪೂಜೆ ಐತೆ, ಹೋಗ್ಬೇಕು. ಯಾರಿಗ್ ನಾವು ನಾಮಕರಣ ಮಾಡ್ಬೇಕು? ನಿಮ್ಮ ಮೊಮ್ಮಕ್ಳಿಗ?
ಅಯ್ಯಯ್ಯೋ, ಇದೇ ನಿಂಗ್ ಮಾತಾಡ್ತಾ ಇದ್ದೀರಾ ಗುಂಡಣ್ಣ ಶಾಸ್ತ್ರಿ ಅವರೇ? ಆ ನನ್ ಮಗನ್ಗೆ ಇನ್ನೂ ಮದುವೆನೇ ಮಾಡಿಲ್ಲ, ಇನ್ ಮೊಮ್ಮಕ್ಳೇನ್ ಆಕಾಶದಿಂದ ಉದುರ್ಬಿಡ್ತಾವ? ನನ್ ಮಗನ್ಗೆ ಒಳ್ಳೆ ಹೆಸರಿಕ್ಬೇಕು, ಒಳ್ಳೆ ಟೈಮ್ ಹೇಳ್ರಿ.
ಬಂಗಾರಮ್ಮವ್ರೆ, ನಿಮ್ಮ ಮಗ ಹುಟ್ಟಾಗ ನಾನೇ ತಾನೇ ಹೆಸರು ಕೊಟ್ಟಿದ್ದು, ಏನ್ ಸೂಪರ್ ಆಗಿ ಹೆಸರು ಕೊಟ್ಟಿದ್ದೀನಿ ಅಪ್ಪಣ್ಣ ಅಂತ, ಯಾಕೆ ಇವಾಗ ಚೇಂಜ್ ಮಾಡ್ತಾ ಇದ್ದೀರಾ? ನನ್ಗೆ ಈ ಬೇವೇರ್ಸಿ ಹೆಸ್ರಿಕ್ಕಿ ಒಳ್ಳೆ ಯೂಟ್ಯೂಬ್ ರಾಮಕನ್ನ ಮದುವೆ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಿದ್ದ ಮಹಾನ್ ಭಾವ ಇವ್ರೇನಾ? ಬರ್ತಾ ಇರೋ ಕೋಪಕ್ಕೆ ಇವನ್ನ ಇವ್ನ ಕರ್ನಾಟಕ ಇವ್ನ ಟೋಪಿನ ಜಜ್ಜಿ ಪಿಜಿ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಅದೇ ಬೇಡ. ಓ ಬನ್ನಿ ಅಪ್ಪಣ್ಣವ್ರೆ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ, ಇಲ್ಲಿ ಕುತ್ಕೊಂಡ್ ಬನ್ನಿ. ನಿಮ್ಗೆ ನಾಮಕರಣ ಮಾಡ್ಬೇಕಂತೆ ನಿಮ್ಮ ಅಮ್ಮ ಹೇಳ್ತಾವ್ರೆ, ಬನ್ನಿ. ಏನ್ರಿ ಅಪ್ಪಣ್ಣವ್ರೆ, ಎಷ್ಟು ಒಳ್ಳೆ ಹೆಸರನ್ನ ಹುಡುಕಿ ಇಕ್ಕಿದೀನಿ, ಇವಾಗ ಯಾಕೆ ಚೇಂಜ್ ಮಾಡ್ಕೊತಾ ಇದ್ದೀರಾ? ನಿಮ್ಗೆ ಅಪ್ಪಣ್ಣ ಅನ್ನೋದು ಲಕ್ಕು ಲಕ್ಕು, ಎಲ್ಲಿ ಹೋದ್ರು ಎಲ್ಲಾನು ಒಳ್ಳೇದಾಗ್ಬಿಡುತ್ತೆ ಅಂತ ಹೆಸರನ್ನ ಹುಡುಕಿ ಇಟ್ಟಿದ್ದೀನಿ ನಾನು. ಒಳ್ಳೆ ಹೆಸ್ರ, ಒಂದ್ ಹೆಣ್ಣು ನಂಗೆ ಸಿಗ್ತಾ ಇಲ್ಲ, ಸಿಕ್ಕಿರೋ ಎಣ್ಣೆ ಬೇಡ, ನಿನ್ನ ಹೆಸರು ನೋಡಿ ಚೆನ್ನಾಗಿಲ್ಲ ಅಂತ ಓಡಾಯ್ತಾವಳೆ. ಈ ದರಿದ್ರ ಹೆಸರಿಕ್ಬಿಟ್ಟು ನನ್ಗೆ ಮದುವೆ ಆಗ್ದಿದ್ದಂಗೆ ಮಾಡ್ತಾ ಇದ್ಯಲ್ಲ ಇವನು. ಏನ್ ಮಾಡ್ಲಿ ಇವ್ನ್ಗೆ?
ಏ ಅಪ್ಪಣ, ಒಳ್ಳೊಳ್ಳೆ ಕನ್ನಡಕ ತಗೊಂಡ್ ಬಂದವ್ರಂತೆ. ಈ ಚಂದುಲಾಲ್ಗೆ ಆವಾಗ್ಲೇ ಫೋನ್ ಮಾಡಿದ್ದೆ ನಾನು, ಒಳ್ಳೊಳ್ಳೆ ಕನ್ನಡಕ ತಗೊಂಬಾ, ಒಳ್ಳೆ ಡಿಸೈನ್ ಆಗಿರೋದು ಹಾಕಬೇಕು ಅಂತ ತಗೊಂಬಂದವ್ರಂತೆ. ಒಂದ್ಸಲಿ ನೀನು ನೋಡ್ಬಿಡು.
ಏ ಅಜ್ಜಿ, ಇವ್ರು ಕರ್ನಾಟಕ ಮಾರಲ್ಲ, ಶಾಸ್ತ್ರ ಹೇಳೋರು, ಗುಂಡಣ್ಣ ಗುಂಡಣ್ಣ ಶಾಸ್ತ್ರಿ ಇವ್ರು.
ಏನಪ್ಪ ನಿಂಗೆ ಒಂಚೂರು ಬುದ್ಧಿ ಇಲ್ವಾ? ಗೊಬ್ಬರ ತಗೊಂಡೋಗಕ್ಕೆ ಬಂದಿರೋ ರಾಜಣ್ಣ ಅಂತ ಅವಾಗ್ಲೇ ಹೇಳ್ಬೇಕಾಯ್ತು ತಾನೆ. ರಾಜಣ್ಣನ ನೀನು ಗೊಬ್ಬರ ತಗೊಳ್ಳೋದು ಇತ್ಲಲ್ಲದೆ ಅಲ್ಲೋಗ್ ತಗೋ, ಇಲ್ಲೇನ್ ಮಾಡ್ತಿದ್ದೆ ಕುತ್ಕೊಂಡು?
ಅಪ್ಪ, ಈ ವಜ್ಜಿಕಾಟ ಜಾಸ್ತಿ ಆಯ್ತೈತೆ. ಗೊಬ್ಬರ ತಾಳಕ್ ಬಂದವನು ಅಂತ ಇನ್ನು ಸ್ವಲ್ಪ ಇದ್ರೆ ಗೊಬ್ಬರ ಹಾಕಕ್ ಬಂದಿದ್ಯಾ ಅಂತ ಇಟ್ಕೊಂಡ್ ಚೆನ್ನಾಗಿ ಹೊಡೆದಾಕ್ಬಿಡ್ತಾಳೆ. ಇಲ್ಲಿಂದ ಎಸ್ಕೇಪ್ ಆಗೋದೆ ಮೇಲು.
ಗುಂಡಣ್ಣ ಶಾಸ್ತ್ರಿ ಅವರೇ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಒಂದ್ ಒಳ್ಳೆ ದಿನಾನ ಹೇಳ್ರಿ, ನಮ್ಮ ಮಗನಿಗೆ ನಾಮಕರಣ ಯಾವತ್ ಮಾಡೋದು ಅಂತ.
ಪಾ ದೇವ್ರೆ, ಮದುವೆ ಮಾಡೋ ವಯಸ್ಸಲ್ಲಿ ನಾಮಕರಣ ಮಾಡ್ಕೊಂಡು ಕುತ್ಕೊಂಡವ್ರೆ. ಏನ್ ಮಾಡೋದು ಈ ತಿಕ್ಲು ಫ್ಯಾಮಿಲಿಗೆ? ಏನಾನ ಒಂದ್ ಹೇಳಿ ಎಸ್ಕೇಪ್ ಆದ್ರೆ ಸಾಕು ನಾನು ಇವಾಗ. ಬಂಗಾರ ಮೊರೆ, ನೀವು ಯಾವಾಗ ನಾಮಕರಣ ಮಾಡಿದ್ರು ಶುಭ ದಿನನೇ ಐತೆ, ಒಳ್ಳೆ ದಿನನೇ ಐತೆ. ನೀವು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಕೋಬಹುದು ನಾಮಕರಣ ಮಾಡ್ಕೊಳಕ್ಕೆ, ಏನು ತೊಂದರೆ ಇಲ್ಲ. ಈ ಗುಂಡಣ್ಣ ಶಾಸ್ತ್ರಿ ಇದೊಂದೇ ಒಳ್ಳೇದ್ ಮಾಡಿರೋದು, ನಾಳೆಯಿಂದನೇ ನಾಮಕರಣ ಸ್ಟಾರ್ಟ್ ಮಾಡ್ಕೊಂಡು ಅಂತ ಹೇಳದ್ನಲ್ಲ, ಇದೊಂದೇ ನನ್ನ ಜೀವನಕ್ಕೆ ಇವ್ನು ಒಳ್ಳೇದ್ ಮಾಡಿರೋದು.
ಗುಂಡಣ್ಣವ್ರೆ, ನಾಳೆನೇ ಹೆಣ್ಣಿನ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಎಲ್ಲ ಹೊಂಚ್ಕೊಳಕ್ ಕೇಳ್ಬಿಡ್ತೀನಿ. ತುಂಬಾ ಚೆನ್ನಾಗಿ ಮಾಡ್ಕೊಡ್ಬೇಕು ನೀವು ನಾಮಕರಣನ.
ಯಪ್ಪ, ನಾಮಕರಣ ಯಾವ ವಿಚಿತ್ರವಾಗಿ ಮಾಡ್ತಾಳೋ ಗೊತ್ತಿಲ್ಲ. ಈ ಬೋಳ್ ಬುಕ್ಕಿ ಬಂದಾಗಿಂದ ಒಬ್ಬೊಬ್ರ ಹೆಸರು ಹೇಳಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದು ಇಟ್ಬಿಟ್ಟವಳೆ.
ಏ ರಾಜಣ್ಣ, ಗೊಬ್ಬರನ ಒಳ್ಳೆ ರೇಟಿಗೆ ತಗೋ. ಕಮ್ ಕಿಮ್ಮಿ ದುಡ್ಡು ಕೊಟ್ಟೋದ್ರೆ ನೀನ್ ಬೂಡೆ ಚೆತ್ತಾಕ್ಬಿಡ್ತೀನಿ ಅಷ್ಟೇ. ಮೇಲೆ ನಾನು ಕರೆಕ್ಟಾಗಿ ದುಡ್ಡು ಕೊಟ್ಟು ಗೊಬ್ಬರ ತಗೊಂಡೋಗ್ಬೇಕು ನೀನು.
ಯಪ್ಪ ದೇವ್ರೆ, ಯಾವ ಗೊಬ್ಬರ ಅಂತ ತಗೊಂಡೋಗ್ಲಿ ನಾನು? ನಾನು ಬಂದಿರೋದೇ ಬೇರೆ ಕೆಲ್ಸಕ್ಕೆ. ಇಲ್ಲೇ ಕೂತಿದ್ರೆ ಈ ವಜ್ಜಿ ನಾನು ಬುಡಕ್ಕೆ ಹಾಕಿ ಒಂದ್ ಮುಟೆ ಗೊಬ್ಬರನು ತಲೆ ಮೇಲೆ ಹಾಕಿ ಕಳ್ಸ್ಬಿಡ್ತಾಳೆ ಇವಳು. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ನಾನು.
ಗುಂಡಣ್ಣ ಶಾಸ್ತ್ರಿ ಅವರೇ, ತುಂಬಾ ದಿನ ಆದ್ಮೇಲೆ ನಮ್ಮ ಮನೆಗೆ ಬಂದಿದ್ದ, ಹಂಗೆ ಕಾಫಿ ಟೀ ಕುಡ್ಕೊಂಡು ಸ್ವಲ್ಪ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗ್ಬೋದಲ್ಲ ನಿಧಾನಕ್ಕೆ. ಎಲ್ಲೆಲ್ಲೇ ಗೌರಿ, ನಿಂಗ್ ಬುದ್ಧಿ ಗಿದ್ದಿ ಐತಾರ? ನಮಗ್ ಮಾತ್ರ ಟೀ ತಗೋಬಾ ಅಂದ್ರೆ ಈ ಗೊಬ್ಬರ ತಗೊಂಡೋಗಕ್ಕೆ ಬಂದವನಲ್ಲ ಇವನು ರಾಜಣ್ಣ, ಇವನ್ಗೂ ಸೇರ್ಸಿ ತಗೊಂಬಂದಿದ್ಯಾ? ನಿಂಗ್ ಬುದ್ಧಿ ಗಿದ್ದಿ ಐತಾ ನಿನ್ಗೆ? ಏ ರಾಜಣ್ಣ, ಒಂದ್ ಗ್ಲಾಸ್ ಟೀ ಕುಡ್ದ್ಬಿಟ್ಟು ಗೊಬ್ಬರ ರೈಟು 100 ರೂಪಾಯಿ ಹೆಚ್ಚು ಮಾಡ್ಬಿಡ್ಬೇಕು ನೀನು, ಇಲ್ಲ ಅಂದ್ರೆ ನೀನು ಬುಡಕ್ಕೆ ತಗೊಡ್ತೀನಿ ಇವಾಗ.
ಯಪ್ಪ, ಒಂದ್ ಗ್ಲಾಸ್ ಟೀಗೆ 100 ರೂಪಾಯ? ಇವ್ರು ಟೀನೂ ಬೇಡ, ಏನು ಬೇಡ ನನ್ಗೆ.
ಗುಂಡಣ್ಣ ಶಾಸ್ತ್ರಿ ಅವರೇ, ಬಿಸಿ ಬಿಸಿ ಟೀನ ಕುಡ್ಕೊಳ್ಳಿ, ಬೇಗ ಆರೋಗುತ್ತೆ.
ಬಡ್ಡಿ ಬಂಗಾರಮ್ಮವ್ರೆ, ನಾನು ಇವತ್ತು ಉಪವಾಸ ಇದ್ದೀನಿ. ಟೀ ಕಾಫಿ ತಿಂಡಿ ಏನು ತಗೊಳಲ್ಲ. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇರುತ್ತೆ, ನಾನು ಬರ್ಲಾ? ತೂ ದರಿದ್ರು ಮುದ್ಕಿ ಒಂದ್ ಗ್ಲಾಸ್ ಟೀ ಕುಡಿಯೋಕ್ಕೂ ಬಿಡ್ಲಿಲ್ಲ. ಒಳ್ಳೆ ಗೂಬೆ ತರ ವಟ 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 ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಕಳಿಸ್ತಾವಳೆ.
ಏ ರಾಜಣ್ಣ, ಟೀ ಕುಡಿಯೋದು ಬಿಟ್ಬಿಟ್ಟಿದ್ಯಾ ನೀನು? ಒಳ್ಳೇದು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹೋಯ್ತಾ ಗೊಬ್ಬರನ ನೀಟಾಗೆ ತುಂಬ್ಕೊಂಡು ಹೋಗು. ಅರ್ಧ ಬರ್ಧ ತುಂಬ್ಕೊಂಡು ಕಮ್ಮಿ ದುಡ್ಡು ಕೊಟ್ಬಿಟ್ಟು ಹೊರಟೋಗ್ತೀಯ ಆಮೇಲೆ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮಮ್ಮ ಬೋಡಮ್ಮ ನಾಮಕರಣ ದಿನ ಏನೇನು ಕಾಮಿಡಿ ಮಾಡ್ತಾಳೆ ಅಂತ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ಬರ್ಲಂದಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.